ಓಂ ನಮೋ ವೆಂಕಟೇಶಾಯ. ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋನಲ್ಲಿ ನಾವು ಎರಡು ಅತಿ ಮುಖ್ಯವಾದ ವಿಷಯಗಳನ್ನು ತಿಳಿದುಕೊಳ್ಳೋಣ. ಅದೇನಪ್ಪ ಅಂದರೆ, ಈ ಕಾಲದಲ್ಲಿ ತುಂಬ ಜನ ಕೈಗೆ ದೇವರು ಉಂಗುರವನ್ನು ಧರಿಸ್ತಾ ಇದ್ದಾರೆ. ಅಂದರೆ ಕೈಯಲ್ಲಿ ವೆಂಕಟೇಶ್ವರ ಸ್ವಾಮಿ ಉಂಗುರ ಅಥವಾ ಗಣಪತಿ ಉಂಗುರ, ಶ್ರೀಕೃಷ್ಣನ ಉಂಗುರ, ಲಕ್ಷ್ಮೀ ದೇವಿ ಉಂಗುರ, ದೇವರಿರುವಂಥ ಉಂಗುರವನ್ನು ಕೈಗೆ ಹಾಕಿಕೊಳ್ತಾ ಇದ್ದಾರೆ. ದೇವರಿರುವಂತಹ ಉಂಗುರವನ್ನು ಕೈಗೆ ಧರಿಸಿದಾಗ ಮಾಂಸಾಹಾರವನ್ನು ಸ್ವೀಕಾರ ಮಾಡಬಹುದಾ? ಅಂದರೆ ಮಾಂಸಾಹಾರ ಭುಜಿಸಬಹುದಾ? ಅದೇ ರೀತಿಯಾಗಿ ಮಹಿಳೆಯರು ರಜಸ್ವಲ ದೋಷ ಇದ್ದಾಗ, ಅಂದರೆ ಪೀರಿಯಡ್ಸ್ ಟೈಮಲ್ಲಿ ಆ ದೇವರಿರುವಂತಹ ಉಂಗುರವನ್ನು ಕೈಗೆ ಹಾಕಿಕೊಳ್ಳಬಹುದಾ? ಅದೇ ರೀತಿಯಾಗಿ ಮಾಂಗಲ್ಯದಲ್ಲಿ ಲಕ್ಷ್ಮೀ ಕಾಸನ್ನು ಹಾಕಿಕೊಂಡು ಮಹಿಳೆಯರು ಮಾಂಸಾಹಾರವನ್ನು ಭುಜಿಸಬಹುದಾ? ಸೂತಕ ಇರುವಾಗ ಕೈಯಲ್ಲಿ ದೇವರ ಉಂಗುರವನ್ನು ಧರಿಸಬಹುದಾ? ಅದೇ ರೀತಿಯಾಗಿ ಮಾಂಗಲ್ಯ ಚೈನಲ್ಲಿ ಲಕ್ಷ್ಮೀ ಕಾಸನ್ನು ಧರಿಸಬಹುದಾ? ಎರಡನೇ ವಿಷಯ, ಮಹಿಳೆಯರು ಕೈಗೆ ಎಷ್ಟು ಬಳೆಗಳನ್ನು ಧರಿಸಿದರೆ ಲಕ್ಷ್ಮೀ ಅನುಗ್ರಹ ಪ್ರಾಪ್ತಿಯಾಗತ್ತೆ? ಯಾವ ಬಣ್ಣದಲ್ಲಿರುವಂತಹ ಬಳೆಗಳನ್ನು ಧರಿಸಬೇಕು? ಕೈಯಲ್ಲಿಂದ ಬಳೆಗಳನ್ನು ತೆಗೆದ ನಂತರ ಆ ಬಳೆಗಳನ್ನು ಏನು ಮಾಡಬೇಕು ಎನ್ನುವಂತಹ ಎರಡು ವಿಷಯಗಳಿಗೆ ಈ ವಿಡಿಯೋನಲ್ಲಿ ನಾವು ಸ್ಪಷ್ಟವಾದ ಕ್ಲುಪ್ತವಾದ ಸಮಾಧಾನವನ್ನು ಈಗ ತಿಳಿದುಕೊಳ್ಳೋಣ. ನೋಡಿ, ಈ ನಡುವೆ ಹಲವಾರು ಜನ ಕೈಯಲ್ಲಿ ದೇವರ ಉಂಗುರಗಳನ್ನು ಹಾಕಿಕೊಳ್ತಾ ಇರ್ತಾರೆ. ಆ ರೀತಿ ಧರಿಸಬಹುದಾ ಅಂದರೆ ಖಂಡಿತವಾಗಲೂ ಧರಿಸಬಹುದು. ದೆವ್ವಗಳ ಉಂಗುರಗಳು, ಅದೇ ರೀತಿಯಾಗಿ ಲವ್ ಮಾರ್ಕ್ ಇರುವಂತಹ ಉಂಗುರಗಳು, ಕೆಲಸಕ್ಕೆ ಬಾರದಿರ ಇರುವಂತಹ ಉಂಗುರಗಳನ್ನು ಧರಿಸುವುದಕ್ಕಿಂತ ದೇವರ ಬೊಂಬೆ ಇರುವಂತಹ ಉಂಗುರವನ್ನು ಧರಿಸುವುದು ಉತ್ತಮ. ಭಗವಂತನ ಅನುಗ್ರಹ ಅನ್ನೋದು ಖಂಡಿತವಾಗಲೂ ಸಿಗುತ್ತೆ. ಆದರೆ ನೀವು ದೇವರ ಉಂಗುರವನ್ನು ಮಾಡಿಸಿಕೊಂಡು ಬಂದಾಗ ಒಂದೇ ಸಲ ನೀವು ಕೈಗೆ ಧರಿಸಬಾರದು. ಮೊದಲು ಆ ಉಂಗುರವನ್ನು ಶುದ್ಧಿ ಮಾಡಿಕೊಳ್ಳಬೇಕು. ಯಾವ ರೀತಿ ಶುದ್ಧಿ ಮಾಡಬೇಕಂದ್ರೆ, ಒಂದು ಬೌಲಲ್ಲಿ ನೀರು ತಗೊಂಡು ಅದರಲ್ಲಿ ಸ್ವಲ್ಪ ಅರಿಶಿಣ ಹಾಕಿ, ಒಂದು ತುಳಸಿ ದಳವನ್ನು ಹಾಕಿ, ಆ ಅರಿಶಿಣದ ನೀರಲ್ಲಿ ಈ ಉಂಗುರವನ್ನು ಚೆನ್ನಾಗಿ ತೊಳೆಯಬೇಕು. ಭಾಗವತದಲ್ಲಿ ಪರೀಕ್ಷಿತ್ ಮಹಾರಾಜ ಕಲಿಪುರುಷನಿಗೆ ಕೆಲವು ಸ್ಥಾನಗಳನ್ನು ನಿವಾಸವಾಗಿ ಇರಲು ಹೇಳುತ್ತಾನೆ. ಅದರಲ್ಲಿ ಚಿನ್ನ ಸಹ ಒಂದು. ಚಿನ್ನದಲ್ಲಿ ಕಲಿಪುರುಷ ಇರ್ತಾನೆ. ಆದ ಕಾರಣ ಅರಿಶಿಣದ ನೀರಲ್ಲಿ ಈ ಉಂಗುರವನ್ನು ಶುದ್ಧಿ ಮಾಡಬೇಕು, ಚೆನ್ನಾಗಿ ತೊಳೆದು. ತದನಂತರ ಹಾಲಿನಲ್ಲಿ ಸಹ ತೊಳೆಯಬೇಕು. ಹಾಲಿನಲ್ಲಿ ಲಕ್ಷ್ಮೀದೇವಿ ವಾಸವಾಗಿರುತ್ತಾಳೆ. ಅದಕ್ಕೋಸ್ಕರವಾಗಿಯೇ ನಾವು ಓಂ ಲಕ್ಷ್ಮೀಂ ಕ್ಷೀರ ಸಮುದ್ರರಾಜತನಯಾಂ ಶ್ರೀರಂಗಧಾಮೇಶ್ವರಿಂ ದಾಸೀಭೂತ ಸಮಸ್ತ ದೇವವನಿತಾಂ ಲೋಕೈಕ ದೀಪಾಂಕುರಾಂ ಶ್ರೀಮನ್ಮಂದ ಕಟಾಕ್ಷ ಲಬ್ಧ ವಿಭವ ಬ್ರಹ್ಮೇಂದ್ರ ಗಂಗಾಧರಾಂ ತ್ವಾಂ ತ್ರೈಲೋಕ್ಯ ಕುಟುಂಬಿನೀಂ ಸರಸಿಜಾಂ ವಂದೇ ಮುಕುಂದ ಪ್ರಿಯಾಂ ಎಂದು ಲಕ್ಷ್ಮೀ ಅಮ್ಮನವರನ್ನು ಅನುನಿತ್ಯ ಪ್ರಾರ್ಥನೆ ಮಾಡಿ ನಮಸ್ಕಾರ ಮಾಡ್ತೀವಲ್ವಾ? ಆದ ಕಾರಣ ಲಕ್ಷ್ಮೀಂ ಕ್ಷೀರ ಸಮುದ್ರ ರಾಜತನಯಾಂ, ಲಕ್ಷ್ಮೀದೇವಿ ಹಾಲಿನಲ್ಲಿ ಇರುತ್ತಾಳೆ. ಆದ ಕಾರಣ ಅರಿಶಿಣದ ನೀರಲ್ಲಿ ಆ ಉಂಗುರವನ್ನು ತೊಳೆದ ನಂತರ ಹಾಲಿನಲ್ಲಿ ತೊಳೆದು ಮತ್ತೆ ನೀರಿನಿಂದ ಶುದ್ಧಿ ಮಾಡಿ ಎಲ್ಲಾದರೂ ಹತ್ತಿರದಲ್ಲಿರುವಂತಹ ದೇವಸ್ಥಾನಕ್ಕೆ ಎತ್ಕೊಂಡೋಗಿ ದೇವರ ಪಾದಗಳ ಹತ್ರ ಇಟ್ಟು ಪೂಜೆ ಮಾಡಿಸಿ ತದನಂತರ ದೇವರ ಉಂಗುರವನ್ನು ಧರಿಸುವುದು ಉತ್ತಮ. ಕೆಲವರು ನಮಗೆ ದೇವಸ್ಥಾನ ಹತ್ರ ಇಲ್ಲ ಸ್ವಾಮಿ, ನಾವು ದೇವಸ್ಥಾನದಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಮತ್ತೆ ಧರಿಸೋದಕ್ಕಾಗೋದಿಲ್ಲ ಅನ್ನುವಂಥವರು ನಿಮ್ಮ ಪೂಜಾ ಮಂದಿರದಲ್ಲಿ ದೇವರ ಫೋಟೋ ಹತ್ರ ಇಟ್ಟು ಮೊದಲು ಅದಕ್ಕೆ ಪೂಜೆ ಮಾಡಿ ದೇವರಿಗೆ ನಮಸ್ಕಾರ ಮಾಡಿಕೊಂಡು ತದನಂತರ ಧರಿಸುವುದು ತುಂಬ ಉತ್ತಮ. ಈ ದೇವರ ಉಂಗುರವನ್ನು ಹಾಕಿಕೊಂಡಾಗ ಮಾಂಸಾಹಾರವನ್ನು ತಿನ್ನಬಹುದಾ ಅಂದರೆ ಖಂಡಿತವಾಗಲೂ ತಿನ್ನಬಾರದು. ಯಾಕಪ್ಪ ಅಂದರೆ ನೀವು ಕೈಯಲ್ಲಿ ಲಕ್ಷ್ಮೀ ಉಂಗುರ ಅಥವಾ ವೆಂಕಟೇಶ್ವರ ಸ್ವಾಮಿ ಉಂಗುರ, ಗಣಪತಿ ಉಂಗುರ ಧರಿಸಿ ಮಾಂಸಾಹಾರ ತಿನ್ನುವಾಗ ಆ ಮಾಂಸಾಹಾರವನ್ನು ಬೆರೆಸ್ತಿರಲ್ವಾ, ಆವಾಗ ಅದು ದೇವರಿಗೆ ಸ್ಪರ್ಶ ಆದರೆ ಅದು ದೇವರಿಗೆ ನಿವೇದನೆ ಮಾಡ್ದಂಗೆ ಆಗುತ್ತೆ. ಆದ ಕಾರಣ ಯಾವುದೇ ಕಾರಣಕ್ಕೂ ಮಹಿಳೆಯರು ಪುರುಷರು ಮಾಂಸಾಹಾರ ತಿನ್ನುವಾಗ ದೇವರ ಉಂಗುರವನ್ನು ಕೈಗೆ ಹಾಕಿಕೊಂಡು ಮಾಂಸಾಹಾರವನ್ನು ಭುಜಿಸಬಾರದು. ಅದನ್ನು ತೆಗೆದು ಪಕ್ಕಕ್ಕಿಟ್ಟು ಮಾಂಸಾಹಾರವನ್ನು ಭುಜಿಸಿ ಮತ್ತೆ ಸ್ನಾನ ಮಾಡಿದ ನಂತರ ಆ ಉಂಗುರವನ್ನು ಧರಿಸಿಕೊಳ್ಳಬಹುದು. ಆದರೆ ಮಹಿಳೆಯರು ರಜಸ್ವಲ ದೋಷ ಇರುವಾಗ ಅಂದರೆ ಪೀರಿಯಡ್ಸ್ ಟೈಮಲ್ಲಿ ಆ ದೇವರ ಉಂಗುರವನ್ನು ತೆಗೆದು ಪಕ್ಕಕ್ಕಿಡಬೇಕು. 5ನೇ ದಿವಸ ಸ್ನಾನ ಮುಗಿದ ನಂತರ ಮತ್ತೆ ಆ ಉಂಗುರವನ್ನು ಶುದ್ಧಿ ಮಾಡಿಕೊಂಡು ಅಂದರೆ ಅರಿಶಿಣದ ನೀರಲ್ಲಿ ತೊಳೆದುಕೊಂಡು ಹಾಲಿನಲ್ಲಿ ತೊಳೆದುಕೊಂಡು ಮತ್ತೆ ದೇವರ ಹತ್ರ ಇಟ್ಟು ಪೂಜೆ ಮಾಡಿ ಮತ್ತೆ ಆ ಉಂಗುರವನ್ನು ಧರಿಸಿಕೊಳ್ಳಬಹುದು. ಎರಡನೇ ವಿಷಯ, ಮಹಿಳೆಯರು ಕೈಯಲ್ಲಿ ಎಷ್ಟು ಬಳೆಗಳನ್ನು ಧರಿಸಬೇಕು? ಅದೇ ರೀತಿಯಾಗಿ ಯಾವ ಬಣ್ಣದ ಬಳೆಗಳನ್ನು ಧರಿಸಿದರೆ ಸಂಪೂರ್ಣ ಲಕ್ಷ್ಮೀ ಅನುಗ್ರಹ ಸಿಗುತ್ತೆ ಅಂದರೆ ನೋಡಿ, ತಾಳಪತ್ರ ನಿಧಿ ಎನ್ನುವಂತಹ ಗ್ರಂಥದಲ್ಲಿ ಋಷಿಗಳು ಹೇಳಿದ್ದಾರೆ, ಯಾವಾಗಲೂ ಮಹಿಳೆಯರು ಪಂಚಮಾಂಗಲ್ಯಗಳನ್ನು ಧರಿಸಬೇಕು. ಪಂಚಮಾಂಗಲ್ಯಗಳು ಅಂದರೆ ಅರಿಶಿಣ ಕುಂಕುಮ, ತಲೆಯಲ್ಲಿ ಹೂವು, ಅದೇ ರೀತಿಯಾಗಿ ಮಾಂಗಲ್ಯ, ಬಳೆಗಳು, ಕಾಲು ಉಂಗುರ, ಈ 5 ವಸ್ತುಗಳನ್ನು ಪಂಚಮಾಂಗಲ್ಯಗಳು ಎಂದು ಕರೆಯುತ್ತಾರೆ. ಕೈಯಲ್ಲಿ ಮಹಿಳೆಯರು ಯಾವಾಗಲೂ ಸಹ ಬಳೆಗಳನ್ನು ಧರಿಸಬೇಕು. ಈ ಕಾಲದಲ್ಲಿ ಕೆಲವರು ಚಿನ್ನದ ಬಳೆಗಳನ್ನು ಧರಿಸ್ತಾ ಇರ್ತಾರೆ. ನೀವು ಎಷ್ಟೇ ಚಿನ್ನದ ಬಳೆಗಳನ್ನು ಹಾಕಿಕೊಂಡ್ರೂ ಕನೀಸ ಪಕ್ಷ ಕೈಯಲ್ಲಿ ಎರಡೆರಡು ಮಣ್ಣಿನ ಬಳೆಗಳಾದರೂ ಧರಿಸಬೇಕು. ಅಂದರೆ ಮಣ್ಣಲ್ಲಿ ಮಾಡಿರುವಂತಹ ಗಾಜಿನ ಬಳೆ ಇರುತ್ತಲ್ವಾ, ಈ ಕೈಗೆ ಎರಡು, ಈ ಕೈಗೆ ಎರಡಾದರೂ ಧರಿಸಬೇಕು. ಕೈಯಲ್ಲಿ ಎಷ್ಟು ಬಳೆಗಳನ್ನು ಧರಿಸಿದರೆ ಅತ್ಯುತ್ತಮವಾದ ಫಲ ಸಿಗುತ್ತಂದ್ರೆ ಮಹಿಳೆಯರು ಕನಿಷ್ಠ ಪಕ್ಷ ಒಂದು ಡಜನ್ ಬಳೆಗಳನ್ನಾದರೂ ಕೈಯಲ್ಲಿ ಧರಿಸಬೇಕು.
ಬಲಗೈಯಲ್ಲಿ ಒಂದು 6 ಬಳೆ, ಎಡಗೈಯಲ್ಲಿ ಒಂದು 6 ಬಳೆಗಳನ್ನಾದರೂ ಧರಿಸಬೇಕು. ಈ ಕಾಲದಲ್ಲಿ ಅಷ್ಟಷ್ಟು ಬಳೆ ಯಾರು ಹಾಕ್ಕೊಂತಾರೆ ಗುರುಗಳೇ ಅಂದರೆ ಕನೀಸ ಪಕ್ಷ 4 4 ಬಳೆಯನ್ನಾದರೂ ಹಾಕಿಕೊಳ್ಳಬೇಕು. ಅದು ಹಾಕ್ಕೊಳೋದಕ್ಕೆ ನಮ್ಗಾಗೋದಿಲ್ಲ ಸ್ವಾಮಿ ಅಂದರೆ ಎರಡೆರಡು ಬಳೆಗಳನ್ನಾದರೂ ಧರಿಸಬೇಕು. ಎರಡೆರಡು ಮಣ್ಣಿನ ಬಳೆ ಹಾಕ್ಕೊಂಡು ಒಂದೊಂದು ಚಿನ್ನದ ಬಳೆಯನ್ನು ಧರಿಸುವುದು ಉತ್ತಮ. ಯಾವ ಬಣ್ಣದ ಬಳೆಗಳನ್ನು ಧರಿಸಿದರೆ ಸಂಪೂರ್ಣ ಲಕ್ಷ್ಮಿ ಅನುಗ್ರಹ ಸಿಗುತ್ತೆ ಅಂದರೆ ಹಸಿರು ಬಣ್ಣದ ಬಳೆ, ಅಂದರೆ ಗ್ರೀನ್ ಕಲರಲ್ಲಿ ಬರುತ್ತಲ್ವಾ ಆ ಬಳೆ ಅಂದರೆ ಅಮ್ಮನವರಿಗೆ ತುಂಬ ಇಷ್ಟ. ಆದ ಕಾರಣ ಹಸಿರು ಬಣ್ಣದಲ್ಲಿರುವಂಥ ಬಳೆಗಳನ್ನು ಧರಿಸಿದರೆ ಉತ್ತಮವಾದ ಫಲ ಸಿಗುತ್ತೆ. ಅಥವಾ ಕೆಂಪು ಬಣ್ಣದ ಬಳೆಗಳನ್ನು ಧರಿಸುವುದು ಉತ್ತಮ. ನೋಡಿ, ಗುಲಾಬಿ ರಂಗಲ್ಲಿರುವಂತಹ ಬಳೆಗಳು ಅಥವಾ ಫುಲ್ ರೆಡ್ ಕಲರ್ ಇರುವಂತಹ ಬಳೆಗಳನ್ನು ಧರಿಸಿದರೆ ಲಕ್ಷ್ಮೀ ಅನುಗ್ರಹ ಪ್ರಾಪ್ತಿಯಾಗುತ್ತೆ. ಲಕ್ಷ್ಮೀ ಅಮ್ಮನವರಿಗೆ ಕೆಂಪು ಬಣ್ಣ ಅಂದರೆ ತುಂಬ ಇಷ್ಟ. ಅರಿಶಿಣ ಬಣ್ಣದ ಬಳೆಗಳನ್ನಾದರೂ ಧರಿಸಿಕೊಳ್ಳಬಹುದು. ಲಕ್ಷ್ಮೀ ಅಮ್ಮನವರಿಗೆ ಅರಿಶಿಣ ಬಣ್ಣ, ಕೆಂಪು ಬಣ್ಣ, ಹಸಿರು ಬಣ್ಣ ಅಂದರೆ ತುಂಬ ಇಷ್ಟ. ಆದರೆ ಕಪ್ಪು ಬಣ್ಣದ ಬಳೆಗಳನ್ನು, ನೀಲಿ ಬಣ್ಣದ ಬಳೆಗಳನ್ನು ಮಹಿಳೆಯರು ಯಾವುದೇ ಕಾರಣಕ್ಕೂ ಧರಿಸಬಾರದು. ಅದು ಅಷ್ಟು ಒಳ್ಳೆಯದಲ್ಲ. ಯಾಕಂದರೆ ಕಪ್ಪು ಬಣ್ಣ, ನೀಲಿ ಬಣ್ಣ ಅಂದರೆ ಶನೀಶ್ವರನಿಗೆ ತುಂಬ ಇಷ್ಟ. ಜ್ಯೇಷ್ಠಾದೇವಿಗೆ ಸಹ ಈ ಬಣ್ಣಗಳಂದರೆ ತುಂಬ ಇಷ್ಟ. ಆದ ಕಾರಣ ಕಪ್ಪು ಬಣ್ಣದ ಬಳೆಗಳನ್ನು, ನೀಲಿ ಬಣ್ಣದ ಬಳೆಗಳನ್ನು ಯಾವುದೇ ಕಾರಣಕ್ಕೂ ಧರಿಸಬಾರದು. ಕೆಲವರು ತಿಳಿಯದೆ ಹಳ್ಳಿಗಳಲ್ಲಿ ಕಪ್ಪು ಬಣ್ಣದ ಬಳೆಗಳನ್ನು ಹಾಕಿಕೊಳ್ತಾ ಇರ್ತಾರೆ. ಅದು ಅಷ್ಟು ಉತ್ತಮವಲ್ಲ. ನೀವು ಹಸಿರು ಬಣ್ಣದ ಬಳೆ ಅಥವಾ ಕೆಂಪು ಬಣ್ಣದ ಬಳೆಗಳನ್ನು ಮಾತ್ರ ಧರಿಸಬೇಕು. ವಿದ್ಯಾಭ್ಯಾಸ ಮಾಡ್ತಾ ಇರುವಂಥ ಹುಡುಗಿಯರು, ಅಂದರೆ ಶಾಲೆಗೆ ಹೋಗ್ತಾ ಇರ್ತಾರಲ್ವಾ, ಅಂಥ ಹುಡುಗಿಯರು ಬಿಳಿ ಬಣ್ಣದ ಬಳೆಗಳನ್ನು ಧರಿಸುವುದು ಒಳ್ಳೆಯದು. ಯಾಕಂದರೆ ಸರಸ್ವತಿ ದೇವಿಗೆ ಬಿಳಿ ಬಣ್ಣ ಅಂದರೆ ತುಂಬ ಪ್ರೀತಿಯಾದ ಕಾರಣ ಬಿಳಿ ಬಣ್ಣದಲ್ಲಿರುವಂತಹ ಬಳೆಗಳನ್ನು ಧರಿಸಬೇಕು. ಮುಖ್ಯವಾಗಿ ಹೊಸ ಬಳೆಗಳನ್ನು ಯಾವ ದಿವಸ ಹಾಕಿಕೊಂಡ್ರೆ ಉತ್ತಮವಾದ ಫಲ ಸಿಗುತ್ತಂದರೆ ಗುರುವಾರದ ದಿವಸ ಹೊಸ ಬಳೆಗಳನ್ನು ಕೈಗೆ ಹಾಕಿಸಿಕೊಳ್ಳಬಹುದು. ಆದರೆ ಯಾವುದೇ ಕಾರಣಕ್ಕೂ ಮಂಗಳವಾರದ ದಿವಸ ಕೈಗೆ ಬಳೆಗಳನ್ನು ಹಾಕಿಸಿಕೊಳ್ಳಬಾರದು. ಅದೇ ರೀತಿಯಾಗಿ ಶನಿವಾರದ ದಿವಸನೂ ಹೊಸ ಬಳೆಗಳನ್ನು ಹಾಕಿಸಿಕೊಳ್ಳಬಾರದು. ಭಾನುವಾರ, ಸೋಮವಾರ, ಬುಧವಾರ, ಗುರುವಾರ, ಶುಕ್ರವಾರ ಈ 5 ದಿವಸಗಳಲ್ಲೂ ಹೊಸ ಬಳೆಗಳನ್ನು ಕೈಗೆ ಹಾಕಿಸಿಕೊಳ್ಳಬಹುದು. ಮಂಗಳವಾರ, ಶನಿವಾರ ದಿವಸ ಮಾತ್ರ ಹೊಸ ಬಳೆಗಳನ್ನು ಕೈಗೆ ಹಾಕಿಸಿಕೊಳ್ಳಬಾರದು. ಬಳೆಗಳನ್ನು ಹಾಕಿಸಿಕೊಳ್ಳುವಾಗ ಕೆಲವರು ತಿಳಿಯದೆ ಒಂದು ದೊಡ್ಡ ತಪ್ಪನ್ನು ಮಾಡಿಬಿಡ್ತಾ ಇರ್ತಾರೆ. ಕೆಲವರು ಪೂರ್ತಿಯಾಗಿ ಬಳೆಗಳನ್ನು ತೆಗೆದುಬಿಟ್ಟು ಹೊಸ ಬಳೆಗಳನ್ನು ಹಾಕಿಸ್ಕೊಳ್ತಾ ಇರ್ತಾರೆ. ಆ ರೀತಿ ಮಾಡಬಾರದು. ಪೂರ್ತಿಯಾಗಿ ಮಹಿಳೆಯರು ಬಳೆಗಳನ್ನು ತೆಗೆಯಬಾರದು. ಆ ರೀತಿ ತೆಗಿಬೇಕಾದ್ರೆ ಒಂದು ಅರಿಶಿಣದ ದಾರವನ್ನು ಕೈಗೆ ಸುತ್ತಿಕೊಂಡು ತದನಂತರ ಬಳೆಗಳನ್ನು ತೆಗೆದು ಹೊಸ ಬಳೆಗಳನ್ನು ಹಾಕಿಸಿಕೊಳ್ಳಬಹುದು. ಕೆಲವರು ಬಟ್ಟೆ ಒಗೆಯುವಾಗ ಸಹ ಪೂರ್ತಿ ಬಳೆಗಳನ್ನು ತೆಗೆದುಬಿಟ್ಟು ಪಕ್ಕಕ್ಕೆ ಇಟ್ಬಿಟ್ಟು ಬಟ್ಟೆ ಒಗೆದ ನಂತರ ಮತ್ತೆ ಬಳೆಗಳನ್ನು ಹಾಕ್ಕೊಳ್ತಾ ಇರ್ತಾರೆ. ಆ ರೀತಿ ಮಾಡಬಾರದು. ಪೂರ್ತಿಯಾಗಿ ಬಳೆಗಳನ್ನು ತೆಗೆದುಬಿಟ್ರೆ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ಜಾಸ್ತಿ ಆಗೋಗುತ್ತೆ, ಮನೆಯಲ್ಲಿ ಮನಃಶಾಂತಿ ಇರುವುದಿಲ್ಲ, ಸತಿಪತಿ ಕಲಹಗಳು, ಅದೇ ರೀತಿಯಾಗಿ ಮನೆ ಯಜಮಾನರಿಗೆ ಅಪಘಾತಗಳು ನಡೆಯುವಂತಹ ಅವಕಾಶಗಳು ಸಹ ಇರುತ್ತೆ ಅಂತ ತಾಳಪತ್ರ ನಿಧಿ ಅನ್ನುವಂತಹ ಗ್ರಂಥದಲ್ಲಿ ಹೇಳಿದ್ದಾರೆ. ಆದ ಕಾರಣ ಪೂರ್ತಿಯಾಗಿ ಮಹಿಳೆಯರು ಬಳೆಗಳನ್ನು ಯಾವುದೇ ಕಾರಣಕ್ಕೂ ತೆಗೆಯಬಾರದು. ಮುರಿದೋಗಿರುವಂತಹ ಬಳೆ, ಒಡೆದೋಗಿರುವಂತಹ ಬಳೆಯನ್ನ ಕೆಲವರು ತಿಳಿಯದೆ ಡಸ್ಟ್ಬಿನ್ನಲ್ಲಿ, ಕಸದಲ್ಲಿ ಹಾಕ್ತಾ ಇರ್ತಾರೆ. ಆ ರೀತಿ ಯಾವುದೇ ಕಾರಣಕ್ಕೂ ಹಾಕಬಾರದು. ಅದು ನಿಮ್ಮ ಲಕ್ಷ್ಮೀ ಸೌಭಾಗ್ಯ. ಒಡೆದೋಗಿರುವಂತಹ ಬಳೆಯನ್ನು ತಗೊಂಡು ಕಣ್ಣಿಗೆ ನಮಸ್ಕಾರ ಮಾಡಿಕೊಂಡು 3 ಸಲ ಮುತ್ತಿಟ್ಟು ಅದನ್ನು ಒಂದು ಕವರಲ್ಲಿ ಇಟ್ಟು ಯಾರೂ ತುಳಿದಿರ ಇರುವಂತಹ ಪ್ರದೇಶದಲ್ಲಿ ಹಾಕಬೇಕು, ಅಥವಾ ಯಾವುದಾದ್ರೂ ಹಳೆ ಬಾವಿಯಲ್ಲಿ ಹಾಕಬೇಕೇ ವಿನಃ ಡಸ್ಟ್ಬಿನ್ನಲ್ಲಿ, ಕಸದಲ್ಲಿ, ತುಳಿಯೋ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಹಾಕಬಾರ್ದು. ಮಹಿಳೆಯರು ಯಾವಾಗ ತವ್ರ ಮನೆಗೆ ಹೋದರೂ ನಿಮ್ಮ ತವ್ರ ಮನೆಯವರನ್ನು ಕೇಳ್ರಿ, ನಮಗೆ ಬಳೆ ಹಾಕ್ಸಿ ಅಂತ. ತವ್ರ ಮನೆಯಿಂದ ಬಳೆ ಹಾಕ್ಸ್ಕೊಂಡು ಬಂದರೆ ತುಂಬ ಒಳ್ಳೆಯದು. ಅದೇ ರೀತಿಯಾಗಿ ಮಹಿಳೆಯರು ಇನ್ನೊಂದು ವಿಷಯ ನೆನ್ಪಿಟ್ಕೋಬೇಕು, ಯಾವುದೇ ಕಾರಣಕ್ಕೂ ಕೈಯಲ್ಲಿ ಕಬ್ಬಿಣದ ಬಳೆಗಳನ್ನು, ಸ್ಟೀಲ್ ಬಳೆಗಳನ್ನು, ಪ್ಲಾಸ್ಟಿಕ್ ಬಳೆಗಳನ್ನು ಧರಿಸಬಾರದು. ಯಾಕಂದರೆ ಕಬ್ಬಿಣ ಅಂದರೆ ಅದು ದರಿದ್ರ ದೇವತೆಗೆ ಪ್ರತಿನಿಧಿ. ಆದ ಕಾರಣ ಕಬ್ಬಿಣದ ಬಳೆಗಳು ಯಾರು ಹಾಕ್ಕೊಂತಾರೋ ಅವ್ರ ಮನೆಯಲ್ಲಿ ದರಿದ್ರ ದೇವತೆ ಸ್ಥಿರವಾಗಿ ಇರ್ತಾಳೆ. ಅದೇ ರೀತಿಯಾಗಿ ಸ್ಟೀಲ್ ಬಳೆಗಳನ್ನು ಹಾಕಿಕೊಂಡ್ರೆ ಆರ್ಥಿಕ ಸಮಸ್ಯೆಗಳು ವಿಪರೀತವಾಗಿ ಬೆಳೆದು ಹೋಗ್ತವೆ. ಮುಖ್ಯವಾಗಿ ಪ್ಲಾಸ್ಟಿಕ್ ಬಳೆಗಳನ್ನು ಯಾವುದೇ ಕಾರಣಕ್ಕೂ ಹಾಕಿಕೊಳ್ಳಬಾರದು. ಕೆಲವರು ಒಂದು ಕೈಗೆ ವಾಚನ್ನು ಕಟ್ಟಿಕೊಂಡು ಇನ್ನೊಂದು ಕೈಯಲ್ಲಿ ಬಳೆಗಳನ್ನು ಧರಿಸಿರ್ತಾರೆ. ಆ ರೀತಿ ಸಹ ಮಾಡಬಾರದು. ಒಂದು ಕೈಗೆ ಯಾವುದೇ ಕಾರಣಕ್ಕೂ ಬಳೆಗಳನ್ನು ಧರಿಸಬಾರದು, ಎರಡು ಕೈಗೂ ಸಹ ಬಳೆಗಳನ್ನು ಧರಿಸಬೇಕು. ಇನ್ನು ಕೆಲವರು ಮಹಿಳೆಯರು ಹಾಕಿಕೊಂಡಿರುವಂತಹ ಬಳೆಗಳನ್ನು ಬೇರೆಯವರಿಗೆ ದಾನ ಮಾಡ್ತಾ ಇರ್ತಾರೆ. ಅಂದರೆ ನನಗೆ ಜಾಸ್ತಿ ಬಳೆ ಇದ್ದಾವೆ, ಏನೇ ನೀನು ಸ್ವಲ್ಪ ಹಾಕು ಅಂತ ಫ್ರೆಂಡ್ಸ್ಗೆ ಎರಡು ಬಳೆಗಳನ್ನು ಕೊಡ್ತಾ ಇರ್ತಾರೆ. ಆ ರೀತಿ ಯಾವುದೇ ಕಾರಣಕ್ಕೂ ಮದುವೆ ಆಗಿರುವಂತಹ ಹೆಂಗಸರು ಕೊಡಬಾರದು. ಯಾಕಂದರೆ ನೀವು ಧರಿಸಿರುವಂತಹ ಬಳೆಗಳು, ನೀವು ಧರಿಸಿರುವಂತಹ ಹೂಗಳು, ನೀವು ಧರಿಸಿರುವಂತಹ ಮಾಂಗಲ್ಯ, ನೀವು ಧರಿಸಿರುವಂತಹ ಕಾಲುಂಗರ, ನೀವು ಹಣೆಯಲ್ಲಿಟ್ಕೊಂಡಿರ್ತಕ್ಕಂತಹ ಕುಂಕುಮ, ಅದನ್ನು ಬೇರೆಯವರಿಗೆ ಹಂಚಬಾರದು. ನಿಮ್ಮ ಸೌಭಾಗ್ಯವನ್ನು ಬೇರೆಯವರಿಗೆ ಕೊಟ್ಟುಬಿಟ್ಟಂಗಾಗತ್ತೆ. ಆದ ಕಾರಣ ನೀವು ಧರಿಸಿರುವಂತಹ ಈ ಪವಿತ್ರವಾಗಿರುವಂತಹ ಪಂಚಮಾಂಗಲ್ಯಗಳನ್ನು ಅದು ನೀವು ಮಾತ್ರ ಧರಿಸಬೇಕು, ಬೇರೆ ಹೆಂಗಸರಿಗೆ ಯಾವುದೇ ಕಾರಣಕ್ಕೂ ಹಂಚಬಾರದು. ನೀವು ಬೇರೆಯವರಿಗೆ ಕೊಡಬೇಕಾದ್ರೆ ಹೊಸವು ತಗೊಂಡು ನೀವು ಕೊಡಬಹುದು ಅಷ್ಟೇ ವಿನಃ ನೀವು ಧರಿಸಿರುವಂತಹದ್ದು ಯಾವುದೇ ಕಾರಣಕ್ಕೂ ಬೇರೆಯವರಿಗೆ ಕೊಡಬಾರದು. ಈ ವಿಷಯಗಳನ್ನು ನೀವು ಚೆನ್ನಾಗಿ ನೆನಪಿಟ್ಕೊಂಡು ಆಚರಣೆಯಲ್ಲಿ ಇಟ್ಟಿದ್ದೇ ಆದರೆ ಖಂಡಿತವಾಗಲೂ ಆ ಮಹಾಲಕ್ಷ್ಮಿ ಅನುಗ್ರಹ ನಿಮಗೆ ಸಿಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ನಿಮ್ಮ ಎಲ್ಲ ಅನುಮಾನಗಳು ಈ ವಿಡಿಯೋದಲ್ಲಿ ತೀರುಹೋಯಿತು ಎಂದು ಭಾವಿಸ್ತಾ ಇದ್ದೀನಿ. ಲೋಕಾ ಸಮಸ್ತ ಸುಖಿನೋ ಭವಂತು. ಸ್ವಸ್ತಿ.